ಇತ್ತೀಚಿನ ತಿಂಗಳಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಹಠಾತ್ ಹೃದಯಾಘಾತಗಳಿಂದ ಸಾವಿಗೀಡಾಗುವ ಯುವಜನ ಸಂಖ್ಯೆಯ ಆತಂಕಕಾರಿ ರೀತಿಯಲ್ಲಿ ಹೆಚ್ಚಾಗಿದೆ. ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಲ್ಲಿ ಇಂತಹ ಸಾವುಗಳನ್ನು ತಡೆಯಬಹುದಾಗಿದೆ ಎಂದು ಪ್ರಖ್ಯಾತ ಹೃದಯ ತಜ್ಞರು ತಿಳಿಸಿದ್ದಾರೆ.
ಹೌದು, ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಇಂಡಿಯಾನ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಹಾಗೂ ಪ್ರಖ್ಯಾತ ಹೃದಯ ತಜ್ಞರು ಆಗಿರುವ ಡಾಕ್ಟರ್ ಯೂಸುಫ್ ಕುಂಬ್ಳೆ ಅವರು, ಆರೋಗ್ಯವಾಗಿರುವಂತೆ ಕಾಣುತ್ತಿದ್ದ ಅನೇಕರು ಏಕಾಏಕಿ ಸಾವನ್ನಪ್ಪುತ್ತಿರುವ ಘಟನೆಗಳಿಗೆ ಖಚಿತವಾಗಿ ಇಂತಹದೇ ಕಾರಣ ಎಂದು ಹೇಳಲಾಗದು ಎಂದರು.
ಕಾರ್ಡಿಯಾಕ್ ಪ್ರಾಬ್ಲಮ್ ಅಂದರೆ ಅದು ಈಗ ರೀಸೆಂಟಾಗಿ ಸ್ವಲ್ಪ ಜನರಿಗೆಲ್ಲ ಸ್ವಲ್ಪ ಜಾಸ್ತಿ ಹೆದರಿಕೆ ಆಯಿತು. ಸಣ್ಣ ಏಜಲ್ಲಿ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ಏಜಲ್ಲಿ ಜಾಸ್ತಿ ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ doctors, among the doctors also discussion ನಡೀತಾ ಇದೆ. ನಾವು ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಕೂಡ ಈ ಡಿಸ್ಕಷನ್ ನಡೀತಾ ಇದೆ. ಕೆಲವು ಯಾವ ಯಾವ ಕಾರಣದಲ್ಲಿ ಇದು ಬರ್ತದೆ ಅಂತ ಎಕ್ಸಾಕ್ಟಾಗಿ ಪಿನ್ ಪಾಯಿಂಟ್ ಮಾಡೋಕ್ಕೆ ಆಗಲಿಲ್ಲ ಸೋಫಾರ್.
ಸರ್ಕಾರ ಇಂತಹ ಪ್ರಕರಣಗಳನ್ನು ದಾಖಲಿಸಲು ಕ್ರಮ ಕೈಗೊಂಡಿದೆ ಎಂದ ಡಾಕ್ಟರ್ ಕುಂಬ್ಳೆ ಅವರು, ಈ ಸ್ಥಿತಿಗೆ ಕಾರಣವಾಗಿರುವ ಪ್ರಮುಖ ಅಂಶಗಳ ಬಗ್ಗೆಯೂ ಬೆಳಕು ಚೆಲ್ಲಿದ್ರು. ಯುವ ಜನರು ರಾತ್ರಿಯವರೆಗೂ ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿರುವ ಕಾರಣ ಉತ್ತಮ ನಿದ್ರೆ ಇಲ್ಲ. ದಿನಕ್ಕೆ ಕನಿಷ್ಠ ಏಳು ಎಂಟು ಗಂಟೆಗಳ ಗುಣಮಟ್ಟದ ನಿದ್ದೆ ಅವಶ್ಯಕ ಎಂದು ಎಚ್ಚರಿಸಿದರು. ಎಸಿ ಹಾಗೂ ಕೃತಕ ಪರಿಸರದಲ್ಲಿ ದಿನ ಕಳೆಯುತ್ತಿರುವವರು ನೀರಿನ ಅವಶ್ಯಕತೆಯ ಅರಿವಿಲ್ಲದೆ ಕಡಿಮೆ ನೀರು ಕುಡಿಯುತ್ತಾರೆ. ಇದು ರಕ್ತದ ಹೆಪ್ಪುಗಟ್ಟುವಿಕೆಯನ್ನ ಉಂಟು ಮಾಡಿ ಹೃದಯಾಘಾತ ಅಥವಾ ಹೃದಯ ಸ್ತಂಭನಕ್ಕೆ ಕಾರಣವಾಗಬಹುದು ಎಂದರು.
ಹಾಗೆ ನಮ್ಮದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಅದೆಲ್ಲ ನಾವು ಪದೇ ಪದೇ ಇದು ಹೇಳ್ತಾ ಇದ್ದೆ, ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಆದರೆ ಎಷ್ಟು ಹೇಳಿದ್ರೂ ಅದು ಒಂದು ಪ್ರಾಕ್ಟಿಕಲ್ ಆಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಜನರಿಗೆ. ಯಾಕಂದರೆ ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ, ಯಾರ ಹತ್ರ ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ. ಒಂದು ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಕಮ್ಮಿ. ಯಂಗ್ಸ್ಟರ್ಸಲ್ಲಿ ನಿದ್ರೆ ಕಮ್ಮಿ ಇರ್ತದೆ. ನಿದ್ರೆ ಕಮ್ಮಿ ಅಂದರೆ ಅವರು ನಿದ್ರೆ ಮಾಡೋದಿಲ್ಲ ರಾತ್ರಿ. ಸೋಷಿಯಲ್ ಮೀಡಿಯಾ ಆಗಲಿ, ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಆಗಲಿ, ಮತ್ತು ನಿದ್ರೆ ನಿದ್ರೆಗೆ ಹೋಗೋದೇ ಆಫ್ಟರ್ ಟೂ ಓ ಕ್ಲಾಕ್. ಕೆಲವು ಸಲ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದ್ದವರು ರಾತ್ರಿ ಕಂಪ್ಲೀಟ್ ಅಲ್ಲಿ ಫುಟ್ಬಾಲಲ್ಲಿ ಕೂತ್ಕೊಳ್ತಿದ್ದಾರೆ, ಕೆಲವರು ವಾಟ್ಸಪ್ಪಲ್ಲಿ ಕೂತ್ಕೊಳ್ತಿರ್ತಾರೆ, ಕೆಲವರು ಬೇರೆ ಪಾರ್ಟಿಗೆಲ್ಲ ಹೋಗಿ ಆ ಥರ ಎಲ್ಲ. Sleep is also very important to contributing factor for this unexpected sudden cardiac death.
Fast food ಸೇವನೆಯು ತೀವ್ರವಾಗಿ ಹೆಚ್ಚಾಗಿದ್ದು, ಇದರಲ್ಲಿ ಕೃತಕ ಪದಾರ್ಥಗಳು ಇದ್ದು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು ಎಂದು ಅವರು ಎಚ್ಚರಿಸಿದರು. ಮನೆಯ ಅಡುಗೆ ಕಡಿಮೆಯಾಗಿದೆ, ಹೊರಗಿನ ಆಹಾರದ ಅವಲಂಬನೆ ಹೆಚ್ಚು ಆಗಿರುವ ಸ್ಥಿತಿಯ ಬಗ್ಗೆಯೂ ಅವರು ಪ್ರಸ್ತಾಪಿಸಿದ್ದಾರೆ. ಹೃದಯ ಸಂಬಂಧಿ ಸಮಸ್ಯೆಗಳ ಅಪಾಯದ ಸೂಚನೆಗಳು ಇರುವವರು, ಕುಟುಂಬ ಇತಿಹಾಸ, ತಡವಾಗಿ ವ್ಯಾಯಾಮ ಪ್ರಾರಂಭ, ಜಡ ಜೀವನ ಶೈಲಿ ಹೊಂದಿರುವವರು ಪ್ರತಿ ವರ್ಷ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಡಾಕ್ಟರ್ ಕುಂಬ್ಳೆ ಸಲಹೆ ನೀಡಿದ್ದಾರೆ. ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ವಿಜಯ್ ಚಂದ್ರನ್ ಮಾತನಾಡಿ, mangalore ಇಂಡಿಯಾನ ಆಸ್ಪತ್ರೆಯು ಜನರಲ್ಲಿ ಜಾಗೃತಿ ಮೂಡಿಸಲು ಲವ್ your heart package ಅನ್ನ ರೂಪಾಯಿ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿಗೆ ನೀಡುತ್ತಿದೆ. ಇದಕ್ಕೆ ಸಾಧಾರಣವಾಗಿ ಶುಲ್ಕ ರೂಪಾಯಿ ನಾಲ್ಕು ಸಾವಿರದ ಐನೂರು ರೂಪಾಯಿ ಇರುತ್ತದೆ. ಇಂಡಿಯಾನ ಆಸ್ಪತ್ರೆ ಸಾಮಾಜಿಕ ಜವಾಬ್ದಾರಿಯಾಗಿ ಶುಲ್ಕವನ್ನ ಕಡಿಮೆ ಮಾಡಿದೆ. ಈ ವಿಶೇಷ ತಪಾಸಣಾ ಅವಕಾಶ ಜುಲೈ ಹದಿನೈದರಿಂದ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಲಭ್ಯವಿದೆ ಎಂದರು.
We, on behalf of Indiana, we have launched a package that's a Love Your Heart package, what is already written there. It's actually a discounted package uh, wherein you will get all the tests like uh, uh, R B S, creatinine, lipid profile, E C G, echocardiography, treadmill test, and consultation with the cardiologist, which normally cost more than around five to six thousand. Uh, in Indiana, you will be getting it a very discounted package. Looking at this current trend, what is happening around us, we have taken a special initiative to promote this package, which will be only worth of one triple nine.